ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಏಕ್ ಪೇಡ್ ಮಾ ಕೆ ನಾಮ್ ಅನ್ನುವಂತಹ ವೆಬ್ಸೈಟ್ನಲ್ಲಿ ತಾಯಿಯ ಜೊತೆ ವಿದ್ಯಾರ್ಥಿಗಳಿರುವಂತಹ ಗಿಡವನ್ನು ನೆಡುವಂತಹ ಒಂದು ಫೋಟೋವನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಒಂದು ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ನಾನು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ Eco Club for Mission Life ಅಂತ ಟೈಪ್ ಮಾಡಿ. ಇದರಲ್ಲಿ ಫಸ್ಟ್ ಲಿಂಕ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ login Eco Club for Mission Life Ministry of Education ಅಂತ ಇದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಒಂದು ಎಡಬಲ ದಿಕ್ಕಿನಲ್ಲಿ ಒಂದು ಸ್ಕ್ರೋಲ್ ಆಗ್ತಾ ಇದೆ ನೋಡಿ, ಒಂದು ಟೆಕ್ಸ್ಟ್ ಏನಂತ, ಏಕ್ ಪೇಡ್ ಮಾ ಕೆ ನಾಮ್ ಅಂತ ಅಂದ್ಬಿಟ್ಟು 2.0 ಅಂತ ಅಂದ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯ ಒಂದು ವೆಬ್ಸೈಟ್ ನಿಮಗೆ ಕಾಣಿಸುತ್ತೆ, ಹೋಮ್ ಪೇಜು. ಇದರಲ್ಲಿ ಕೆಳಗಡೆ ಬಂದು ಸ್ಕ್ರೋಲ್ ಅಪ್ ಮಾಡಿದ್ರೆ ನೀವೀಗ ನೋಡ್ತಾ ಇರ್ಬೋದು, ಇಲ್ಲಿ ಸ್ಟೂಡೆಂಟ್ ನೇಮ್ ಇದೆ ನೋಡಿ. ಸ್ಟೂಡೆಂಟ್ ನೇಮನ್ನು ಆ್ಯಡ್ ಮಾಡಿ. ಇಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ, ಸ್ಟೂಡೆಂಟ್ ನೇಮು ಮತ್ತು ಮದರ್ ನೇಮ್ ಇದೆ, ಮದರ್ ನೇಮ್ ಹಾಕಿ.
ಕರೆಕ್ಟಾಗಿ ಹೇಳು, ಮುದ್ದೆ ಎತ್ತಿ ಐತೆ ಅಂತ.
ನೆಕ್ಸ್ಟು ತಂದೆ ಹೆಸರನ್ನು ಹಾಕಬೇಕು, ಫಾದರ್ ನೇಮು
ಹಿಟ್ನೆ ಉಂಡಿಯಾ?
ಹಾಕ್ತಾಯಿದ್ದೀನಿ, ಶಿವಲಿಂಗೇಗೌಡ. ಮತ್ತು ಕ್ಲಾಸ್ ಸೆಲೆಕ್ಟ್ ಮಾಡ್ಕೋಬೇಕು, ಕ್ಲಾಸ್ 10th. ಮತ್ತು ಏಜನ್ನು ಹಾಕಬೇಕು, ಏಜನ್ನು ನೀವು ಟೈಪ್ ಮಾಡಬೇಕು. ಏಜು 10th ಆದರೆ 15 ಹಾಕ್ಕೊಳ್ಳಿ. ಮತ್ತು ಜೆಂಡರ್ನ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಶಾಲೆ UDISE ಕೋಡನ್ನು ಫಿಲ್ ಮಾಡಿ. ಫಿಲ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಚೂಸ್ ಫೈಲ್ ಅಂತ ಕಾಣಿಸ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಫೋಟೋ ಗ್ಯಾಲರಿನಲ್ಲಿ ಸೇವ್ ಆಗಿರುವಂಥ ಫೋಟೋವನ್ನು, ಗ್ಯಾಲರಿಯಲ್ಲಿರುವಂಥ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಕೆಳಗಡೆ ನೋಡ್ತಾ ಇದ್ದೀರಾ, ಇಲ್ಲಿ ಇಂಟು ಮಾರ್ಕ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಇದು ಟಿಕ್ ಆಗೋ ತನಕ ವೆಯ್ಟ್ ಮಾಡಬೇಕು. ಫೋಟೋ ಅಪ್ಲೋಡ್ ಆದಮೇಲೆ ನಿಮಗೆ ಎರಡೂ ಕೂಡ ಟಿಕ್ ಮಾರ್ಕ್ ಬಂದಿರುತ್ತೆ. ಈ ಟಿಕ್ ಮಾರ್ಕ್ ಬಂದಿರೋದನ್ನು ಗಮನಿಸಿಕೊಂಡು ನೀವು ಇಲ್ಲಿ ಮೇಲ್ಗಡೆ ಒಂದು ಚೆಕ್ ಬಾಕ್ಸ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನೀಲಿ ಬಣ್ಣಕ್ಕೆ ಬರುತ್ತೆ. ಆಮೇಲೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ಡೀಟೇಲ್ಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಬಂದಮೇಲೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಈಗ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆ. ಈ ಸರ್ಟಿಫಿಕೇಟನ್ನು ನೀವು ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ಸರ್ಟಿಫಿಕೇಟು PDF ಬೇಕಾ ಅಥವಾ ಇಮೇಜಲ್ಲಿ ಬೇಕಾ ಅಂತ ಕೇಳುತ್ತೆ. ಇಲ್ಲಿದೆ ನೋಡಿ, ಡೌನ್ಲೋಡ್ ಇಮೇಜ್ ಅಥವಾ PDF ಅಂತ ಅಂದ್ಬಿಟ್ಟು ನಿಮಗೆ ಯಾವುದು ಬೇಕೋ ಅದನ್ನು ತಗೊಳ್ಳಿ. PDFಲ್ಲಿ ಡೌನ್ಲೋಡ್ ಮಾಡಿದ್ರೆ ಸುಮಾರು 17 MB ಇರುತ್ತೆ ಅದರ ಸೈಜು. ನಾನಿವಾಗ ಇದನ್ನು ಡೌನ್ಲೋಡ್ ಆ್ಯಸ್ ಇಮೇಜ್ ಕೊಡ್ತಾಯಿದ್ದೀನಿ. ಅದನ್ನು ಡೌನ್ಲೋಡ್ ಮಾಡಿ ನಿಮ್ಮ ಗ್ರೂಪ್ನಲ್ಲಿ ಅಥವಾ ಸ್ಟೂಡೆಂಟ್ಗೆ ಅದನ್ನು ಸೆಂಡ್ ಮಾಡ್ಬೋದು, ಅಥವಾ ಶಾಲೆಯ ವಾಟ್ಸಪ್ ಗ್ರೂಪ್ನಲ್ಲಿ ಅದನ್ನು ಶೇರ್ ಮಾಡ್ಬೋದು. ಬಂದಿದೆ ನೋಡಿ ಈಗ ಸರ್ಟಿಫಿಕೇಟು ರಮ್ಯಾ AS ಅಂತ ಅಂದ್ಬಿಟ್ಟು. ಸೊ ಈ ರೀತಿ ನಾವು ಏಕ್ ಪೇಡ್ ಮಾ ಕೆ ನಾಮ್ 2.0 ಅನ್ನುವಂತಹ ಒಂದು ಸರ್ಟಿಫಿಕೇಟ್, ಅಂದರೆ ಆ ವೆಬ್ಸೈಟ್ನಲ್ಲಿ, ಇಕೋ ಕ್ಲಬ್ ವೆಬ್ಸೈಟ್ನಲ್ಲಿ ಈ ಸರ್ಟಿಫಿಕೇಟನ್ನು ಈ ರೀತಿಯಾಗಿ ಪಡ್ಕೊಳ್ಬೋದು. Thank you, ಧನ್ಯವಾದಗಳು.